ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವಸತಿಗಾಗಿ ಒತ್ತಾಯಿಸಿ ದಸಂಸ ಸಂಯೋಜಕ ಸಮಿತಿಯಿಂದ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ಅಂತಜ ರವರ ನೇತೃತ್ವದಲ್ಲಿ ಮಾಲೂರು ತಾಲೂಕು ಹುಲಿಮಂಗಲ ಗ್ರಾಮದಲ್ಲಿ ನೂರಾರು ಮಂದಿ ವಸತಿಹೀನರಿಗೆ ವಸತಿಗಾಗಿ ಭೂಮಿ ಮಂಜೂರು ಮಾಡಬೇಕೆಂದು ಒತ್ತಾಯಿಸಿ ಕೋಲಾರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಅಪರ ಜಿಲ್ಲಾಧಿಕಾರಿ ಮಂಗಳಾ ಮೇಡಂ ಮನವಿ ಸ್ವೀಕರಿಸಿ ಈ ಬಗ್ಗೆ ಪರಿಶೀಲಿಸಿ ಶೀಘ್ರವಾಗಿ ಬಡವರಿಗೆ ವಸತಿ ಒದಗಿಸಲು ಕ್ರಮ ತೆಗೆದುಕೊಳ್ಳಲಾಗುವುದೆಂದು ತಿಳಿಸಿದರು. ಇದೇ ದಿನ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಸಿಇಒ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು, ಸ್ಥಳೀಯ ಪಿಡಿಒ ಮತ್ತು ಸಂಘಟನೆ ಮುಖಂಡರ ವಸತಿಹೀನರ ವಿಶೇಷ ಸಭೆಯನ್ನು ಕರೆದು ಚರ್ಚಿಸಿ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ಅಂತಜ, ರಾಜ್ಯ ಸಂಯೋಜಕರಾದ ಶೈಲಜಾ, ವಿಭಾಗೀಯ ಸಂಯೋಜಕರಾದ ನಂಜುಂಡಪ್ಪ ಪಾಸ್ವಾನ್, ಅಹಿಂದ ಮಹಿಳಾ ರಾಜ್ಯಾಧ್ಯಕ್ಷರಾದ HD Shobha, ಜಿಲ್ಲಾ ಸಂಘಟನೆ ಸಂಯೋಜಕರಾದ ನಾರಾಯಣಸ್ವಾಮಿ, ಜಿಲ್ಲಾ ಸಂಯೋಜಕರಾದ ಅಮರೇಶ್ ಎಸ್, ಮಾಲೂರು ತಾಲೂಕು ಸಂಯೋಜಕರಾದ ಹುಲಿಮಂಗಲ ಶಂಕರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಯೋಜಕರಾದ ಕಾಮರಸನಹಳ್ಳಿ ಗಂಗಮ್ಮ, ಅಲ್ಪಸಂಖ್ಯಾತ ಮುಖಂಡರಾದ ಮುಜೀರ್ ಅಹಮದ್, ಹೊಸಕೋಟೆ ರಾಜು, ಗಜೇಂದ್ರ, ಚಿನ್ನಸ್ವಾಮಿ ಮುಂತಾದ ಅನೇಕ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಮಾನ್ಯ ಜಿಲ್ಲಾಧಿಕಾರಿಗಳು, ಕೋಲಾರ ಜಿಲ್ಲೆ, ಕೋಲಾರ. ವಿಷಯ: ಸನ್ಮಾನ್ಯ ಮುಖ್ಯಮಂತ್ರಿಗಳ ಉಚಿತ ವಸತಿ ಯೋಜನೆಯಡಿಯಲ್ಲಿ ಮಾನ್ಯ ತಹಸೀಲ್ದಾರ್, ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧಿಕಾರಿ ಇವರುಗಳ ಪತ್ರದ ಆಧಾರದಲ್ಲಿ ವಸತಿಹೀನರಿಗೆ ಸರ್ಕಾರಿ ಗೋಮಾಳದಲ್ಲಿ ನಿವೇಶನ ಮಂಜೂರು ಮಾಡುವ ಬಗ್ಗೆ. ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಲೂರು ತಾಲೂಕು ಹುಲಿಮಂಗಲ ಗ್ರಾಮದ ಸರ್ವೆ ನಂಬರ್ 212ರಲ್ಲಿ 9 ಎಕರೆ, 213ರಲ್ಲಿ 9 ಎಕರೆ, ಸರ್ವೆ ನಂಬರ್ 73ರಲ್ಲಿ 4 ಎಕರೆ 20 ಗುಂಟೆ, ಸರ್ವೆ ನಂಬರ್ 51ರಲ್ಲಿ 2 ಎಕರೆ 20 ಗುಂಟೆ, ಸರ್ವೆ ನಂಬರ್ 185ರಲ್ಲಿ 26 ಗುಂಟೆ, ಜೊತೆಗೆ ಸೀತನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 41ರಲ್ಲಿ 48 ಎಕರೆ, ಸರ್ವೆ ನಂಬರ್ 42ರಲ್ಲಿ 48 ಎಕರೆ ಮತ್ತು ಸರ್ವೆ ನಂಬರ್ 49ರಲ್ಲಿ 50 ಎಕರೆ ಸರ್ಕಾರಿ ಗೋಮಾಳವಿದ್ದು, ಸದರಿ ಗೋಮಾಳದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಜಾತಿ ಬಡವರಿಗೆ, ನಿವೇಶನ ರಹಿತರಿಗೆ ಮತ್ತು ಮಾಲೂರು ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಕಡುಬಡವರಿಗೆ, ನಿವೇಶನ ರಹಿತರಿಗೆ ನಿವೇಶನ ನೀಡುವಂತೆ ಕಳೆದ 4 ವರ್ಷಗಳಿಂದ ಎಲ್ಲ ಹಂತದಲ್ಲೂ ಹೋರಾಟವನ್ನು ಮಾಡಲಾಗಿದೆ. ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಪ ವಿಭಾಗಾಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಅವರು, ಮಾನ್ಯ ತಾಲೂಕು ನಿರ್ವಹಣಾಧಿಕಾರಿಗಳು ಒಳಗೊಂಡಂತೆ ಗ್ರಾಮದಲ್ಲಿ ಸಂಬಂಧಪಟ್ಟ ಸ್ಥಳಗಳಲ್ಲಿ ಹೋರಾಟವನ್ನು ಮಾಡಲಾಗಿದೆ. ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕಂದಾಯ ಸಚಿವರು, ಮಾನ್ಯ ಜಿಲ್ಲಾ ಸಚಿವರುಗಳ ಗಮನಕ್ಕೂ ತರಲಾಗಿದೆ. ಇಷ್ಟಾದರೂ ನಿವೇಶನ ಹಂಚಿಕೆಯಲ್ಲಿ ಅನಗತ್ಯವಾಗಿ ವಿಳಂಬವಾಗುತ್ತಿರುವುದರಿಂದ ನಿವೇಶನ ರಹಿತ ಬಡವರಿಗೆ ತೊಂದರೆಯಾಗಿದೆ. ಹಾಗೂ ಈ ತೊಂದರೆಯನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಗಳ ಉಚಿತ ವಸತಿ ಯೋಜನೆಯಡಿಯಲ್ಲಿ ನಿವೇಶನಗಳನ್ನು ಮಂಜೂರು ಮಾಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಆಗ್ರಹಿಸಲಾಗಿದೆ. ವಂದನೆಗಳೊಂದಿಗೆ ಡಾಕ್ಟರ್ ಅಶ್ವಥ್ ಅಂತೇಜ ರಾಜ್ಯಾಧ್ಯಕ್ಷರು, ಎಸ್ ಎಸ್ ಶೈಲಜಾ ರಾಜ್ಯ ಸಂಯೋಜಕರು, ನಂಜನಪ್ಪ ಪಾಲ್ಸರ್ ವಿಭಾಗೀಯ ಸಂಯೋಜಕರು, ಶ್ರೀಮತಿ ಶೋಭಾ HD Ahinda ಮಹಿಳಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಅಮರೇಶ್ ಎಸ್ ಅಗ್ರಹಾರ ಜಿಲ್ಲಾ ಸಂಯೋಜಕರು, ನಾರಾಯಣ ಸ್ವಾಮಿ ಜಿಲ್ಲಾ ಸಂಘಟನಾ ಸಂಯೋಜಕರು. ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇದೊಂದು ಇನ್ಫ್ಯಾಕ್ಟ್ ಡೈರೆಕ್ಷನ್ ಕೊಡ ಕಮಿಟಿಯಲ್ಲಿ ಪಾಸ್ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಇಲ್ಲ ಅಲ್ಲಿ ಕೂತಿದ್ದಾರೆ.
ತೊಂದರೆ ಇಲ್ಲ.
ಇದೊಂದು ಇಶ್ಯೂ ಮಾಡಬೇಕು ಮೇಡಮ್. ಆಮೇಲೆ ಜಮನಾಳಪ್ಪನವರೇ ಬನ್ನಿ, ಸಾಲ್ವ್ ಮಾಡಬೇಕು. ಆಮೇಲೆ SC ತಹಸೀಲ್ದಾರ್ ಎಲ್ಲ ಬಂದಿದೆ, ಇದು ಫೈನ್ ಇಲ್ಲಿ ನಿಮ್ಮಲ್ಲಿ ಅಪ್ರೂವಲ್ ಆಯ್ತು.
ಅಲ್ಲ, ನಮ್ಮಲ್ಲಿ ಅಪ್ರೂವಲ್ ಆಗಬೇಕಲ್ವಾ?
ಅದನ್ನು ಎರಡು ಮಾತಾಡ್ತಾರೆ ಮೇಡಮ್.
ನೀನು
3 ಗಂಟೆ ಇದರಲ್ಲಿ ಲೆಟ್ರ್ ಇದೆ.
ಆಯ್ತು.
ಆ 3 ಗಂಟೆ ಜಮೀನು ಕೊಡಬೇಕು ಅಂತ DC ನಿಮ್ಮ ಆಫೀಸಿಂದ ಹೋಗಿದೆ, ತಹಸೀಲ್ದಾರಿಂದ ಹೋಗಿದೆ. ಅವ್ರು ಕೊಡೋಕ್ಕಾಗಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ ಮೇಡಮ್. ಅಂಬೇಡ್ಕರ್ ಜಾಗ ಖಾಲಿ ಇದೆ, ಆ ಜಾಗ ದಯವಿಟ್ಟು ಅಂಬೇಡ್ಕರ್ ಆಗ್ಬೇಕು.
Okay, thank you madam.
ಒಂದೆರಡು ಮಾತು, ಎರಡು ಮಾತು
ಈಗ ನೀವೇನು ನಿಮ್ಮ ಅಹವಾಲು ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ನಾನು ಕ್ರಮ ತಗೊಳ್ಳಿಕ್ಕೆ ನಾನು ತಹಶೀಲ್ದಾರ್ಗೆ ಮತ್ತು ನಮ್ಮ ಹಂತದಲ್ಲಿ ಏನಾಗುತ್ತೆ ನಾವು ಕ್ಲಿಯರ್ ಮಾಡ್ತೀವಿ.
ನೀವೇ ದಯವಿಟ್ಟು ನೀವೇ ಮಾಡ್ಬೇಕು ಮೇಡಮ್. ತಹಸೀಲ್ದಾರ್ ಎಲ್ಲ ನೀವು ಅದನ್ನ ಮಾಡಿಕೊಟ್ರೆ ಬಡವರೆಲ್ಲ ಅನುಕೂಲ ಆಗಿ ಎಲ್ಲ ಜಾತಿಯವರು ಇದ್ದಾರೆ ಮೇಡಮ್. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು.
ಡಾಕ್ಟರ್ ಅಶ್ವಥ್ ಅಂತೇಜ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನಮ್ಮ ಜೊತೆಗೆ ಬೆಂಗಳೂರು ವಿಭಾಗದ ಸಂಯೋಜಕರು ಪಾಸ್ವಾನ್ ಅವರು, ನಂಜುಂಡಪ್ಪ ಪಾಸ್ವಾನು, ಮತ್ತು ಅಹಿಂದ ರಾಜ್ಯಾಧ್ಯಕ್ಷರು ಶೋಭಾ ಅವರು, ಮತ್ತು ಜಿಲ್ಲಾ ಸಂಯೋಜಕರು ಅಂಬರೀಶ್ ಅವರು, ಮತ್ತು ತಾಲೂಕು ಸಂಯೋಜಕರು ನಮ್ಮ ಹುಲ್ಮಂಗಲ ಶಂಕರ್ ಅವರು, ಮತ್ತು ನಮ್ಮ ರೈತ ಮುಖಂಡರಾದಂಥ CM Ashok ಅವರು, ನಮ್ಮ ಹಿರಿಯ ನಾಯಕರಾದ ಜಮದಾಡಪ್ಪ ಅವರು, ಮತ್ತು ನಮ್ಮ ಗಜೇಂದ್ರ ಅವರು, ಮತ್ತು ನಮ್ಮ ಚಿನ್ನಸ್ವಾಮಿ ಅವರು, ಮತ್ತು ಎಲ್ಲ ಲೀಡರ್ಗಳು ಕೂಡ ನಮ್ಮ ಜೊತೆಲಿದ್ದಾರೆ. ಈ ವಿಚಾರ ಭಾರಿ ಗಂಭೀರವಾದಂಥದ್ದು. ಏನು ಮಾಲೂರು ತಾಲೂಕು ಹುಲಿಮಂಗಲ ಗ್ರಾಮದಲ್ಲಿ ಸುಮಾರು 4 ವರ್ಷಗಳಿಂದ 212 ಸರ್ವೆ ನಂಬರು, 213 ಸರ್ವೆ ನಂಬರು, ಮತ್ತು 73 ಸರ್ವೆ ನಂಬರು, 51 ಸರ್ವೆ ನಂಬರು ಸೇರಿದಂತೆ ಸೀತನಾಗನಹಳ್ಳಿ ಗ್ರಾಮದ 41, 42, 43, 185 ಸರ್ವೆ ನಂಬರ್ಗಳಲ್ಲಿ ಎಲ್ಲ ಜಾತಿ ಬಡವರಿಗೆ, ಎಲ್ಲ ಜಾತಿಯ ಬಡವರಿಗೆ, ನಿವೇಶನ ರಹಿತರಿಗೆ ನಿವೇಶನ ಕೊಡಬೇಕು ಅಂತೇಳಿ ಸುಮಾರು 4 ವರ್ಷಗಳಿಂದ ಮುಖ್ಯಮಂತ್ರಿಯಿಂದ ಹಿಡಿದು ಕಂದಾಯ ಮಂತ್ರಿವರೆಗೂ, ಕಂದಾಯ ಮಂತ್ರಿಯಿಂದ ಜಿಲ್ಲಾ ಮಂತ್ರಿವರೆಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ADC ಅವರಿಗೆ, ಮತ್ತು ಉಪವಿಭಾಗ ಅಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಎಲ್ಲ ಹಂತದಲ್ಲೂ ಕೂಡ ಹೋರಾಟವನ್ನು ಮಾಡಲಾಗಿದೆ. ಈ ಹೋರಾಟ ಮಾಡೋದು ಪ್ರತಿಫಲವಾಗಿ ಅಲ್ಲಿ ಏನು ನಮ್ಮ ಹುಲ್ಮಂಗಲ ಹೊಸಕೋಟೆಯಲ್ಲಿ ರಾಜಕಾಲುವೆಯಲ್ಲಿ ಸುಮಾರು 65 ಮನೆ ಕಟ್ಟಿದ್ರು. ಆ ಮನೆ ಡೆಮಾಲೇಷನ್ ಆಗುತ್ತೆ. ಆ ಡೆಮಾಲೇಷನ್ ಆಗೋದಕ್ಕೆ ಅವ್ರಿಗೆ ಪರ್ಯಾಯವಾಗಿ ಸೈಟ್ ನಿವೇಶನ ಕೊಡಬೇಕು ಅಂತ ಅಂದಿನ DC ಅವರು ಆದೇಶ ಮಾಡಿದರು. ಇನ್ನೂ ಕೂಡ DC ಅವರು ಆದೇಶ ಮಾಡಿದ್ರು ಕೂಡ ಆ 165 ಸೈಟ್ ಕೊಟ್ಟಿಲ್ಲ. ಅದ್ರ ಜೊತೆಗೆ ದಲಿತ ಸಂಘರ್ಷ ಸಮಿತಿ ಏನು ಗುರುತಿಸಿರ್ತಕ್ಕಂಥ ನಮ್ಮ ಸಂಘಟನೆಯವ್ರು ಗುರುತಿಸಿರ್ತಕ್ಕಂಥ ಸುಮಾರು 1000 ಸೈಟನ್ನು ಕೊಡಬೇಕು ಅಂತೇಳಿ ನಾವು ಶಾಸಕರ ಜೊತೆಯಲ್ಲೂ ಕೂಡ ಮಾತಾಡಿದ್ದೇವೆ. ಇದು ಹೋರಾಟ ನಿರಂತರವಾಗಿ ನಡೀತಾ ಇದೆ. ಅದರಿಂದ ಈ ಹೋರಾಟವನ್ನು ಗಂಭೀರವಾಗಿ ಸರ್ಕಾರ, ಶಾಸಕರು, ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯವರು ಸಂಪೂರ್ಣವಾಗಿ ಗಮನಿಸಿ ಇದನ್ನು ತುರ್ತಾಗಿ ಎಲ್ರಿಗೂ ನಿವೇಶನ ಕೊಡಬೇಕು. ವ್ಯಾಪ್ತಿ ಅಂತೇಳಿ ಯಾವುದೇ ಕಾರಣಕ್ಕೆ ಯಾವುದೇ ಒಂದು ವ್ಯಾಪ್ತಿಯವರು ಆ ವ್ಯಾಪ್ತಿ ಈ ವ್ಯಾಪ್ತಿ ಅಂತ ಏನು ಹೇಳ್ದೇನೆ ಮುಖ್ಯಮಂತ್ರಿಗಳ ಉಚಿತ ವಸತಿ ಯೋಜನೆಯಡಿಯಲ್ಲಿ ಗುರುತಿಸಿ ಇವರೆಲ್ಲ ಕರ್ನಾಟಕದಲ್ಲಿರೋರೆ, ಇವರೆಲ್ಲ ಮಾಲೂರು ಕೋಲಾರ ಜಿಲ್ಲೆ ಅಕ್ಕಪಕ್ಕದಲ್ಲಿರೋರೆ, ಇವರಿಗೆಲ್ಲರೂ ನಿವೇಶನ ಕೊಡಬೇಕು ಅಂತೇಳಿ ನಾವಿವತ್ತು ನಮ್ಮ ಕೋಲಾರ ಜಿಲ್ಲಾ ಅಧಿಕಾರಿಗಳಿಗೆ ನಮ್ಮ ADC Mangala madam ಅವರ ಮುಖಾಂತರ ಈಗ ಮನವಿ ಕೊಟ್ಟಿದ್ದೇವೆ. ಈ ಮನವಿಯನ್ನು ಅವರು ಸ್ವೀಕರಿಸಿದ್ದಾರೆ. ಸ್ವೀಕರಿಸಿ ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಾವು ಮಾತುಕತೆ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ದಲಿತ ಸಂಘರ್ಷ ಸಮಿತಿಯವರು ಮತ್ತೊಮ್ಮೆ ಅವ್ರಿಗೆ ಹೇಳ್ತಾ ಇದ್ದೀವಿ, ದಯಮಾಡಿ ಬೇಗ ಮಾಡಿದರೆ ನಾವು ಹೋರಾಟ ಸ್ಥಗಿತಗೊಳಿಸ್ತೇವೆ, ಮಾಡದೆ ಹೋದರೆ ಹೋರಾಟ ಮತ್ತೆ ಮುಂದುವರಿತದೆ. ಎಲ್ಲಿವರೆಗೂ ನಮ್ಮ ನಿವೇಶನ ಸಿಕ್ಕೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಾ ಅಂತ ಸಂಬಂಧಪಟ್ಟವ್ರನ್ನ ಆಗ್ರಹ ಪಡಿಸ್ತಾ ನಾವು ಈ ಹೋರಾಟದಲ್ಲಿ ಇವತ್ತು ಬಂದಂಥ ಎಲ್ಲರಿಗೂ ಕೂಡ ಜೈ ಭೀಮ್ ವಂದನೆಗಳು.
ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಏನು ಅಂತಂದ್ರೆ, ಕರ್ನಾಟಕ ಅಹಿಂದ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಬಡವರಿಗೆ ತುಂಬಾ ಅನ್ಯಾಯ ಆಗಿದೆ. ಇಲ್ಲಿ ಇವರೆಲ್ಲರ ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷ ಅಲ್ಲ, 5-6 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಮನವಿ ಕೊಟ್ಟಿದ್ದಾರೆ. ಆದ್ರೂ ಯಾವ್ದು ನಿಮ್ ಕಡೆಯಿಂದ ಒಂದು ರೆಸ್ಪಾನ್ಸ್ ಬಂದಿಲ್ಲ, ಆಗ್ಲಿಲ್ಲ ಅಂದಿದ್ದಕ್ಕೆ ಇವತ್ತು ನಾವು ಹೋರಾಟಕ್ಕೆ ಅಂತಾನೆ ಇಳಿದ್ವಿ. ಇಲ್ಲಿ ಏನಿದ್ದಾರೆ ದಲಿತರುಗಳಿಗೆ ಅನ್ಯಾಯ ಆಗಿದೆ, ಅದನ್ನ ಅನ್ಯಾಯನ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ. ಅವ್ರಿಗೆ ಸರ್ ನಿಲ್ಲಕ್ಕೆ ಇದು ಜಾಗ ಇಲ್ಲ. ಅಲ್ಲಿ ಫಸ್ಟ್ ಜಾಗಕ್ಕೆ ಒಂದು ಒತ್ತಡ ಮಾಡ್ತಾ ಇದೀವಿ. ಅವ್ರ ಮನೆ ಇಲ್ಲ ಅವ್ರಿಗೆ. ಅಂಬೇಡ್ಕರ್ ಸಂವಿಧಾನದಲ್ಲಿ ಏನಿದೆ ಆ ಹಕ್ಕನ್ನು ಕೊಡಿ. ನಾವು ಆ ಹಕ್ಕನ್ನು ಮಾತ್ರ ಕೇಳ್ತಾ ಇರೋದನ್ನ ಬೇರೆ ಕೇಳ್ತಾ ಇಲ್ಲ. ಹಾಗಾಗಿ ತಮ್ಮಲ್ಲಿ ಮನಮನವಾಗಿ ಏನಿದೆ ಅದನ್ನ ನಾವು ಕೇಳ್ತಾ ಇದೀವಿ. ಸರ್ ಕೊಡ್ಲೇಬೇಕು. ನೀವು ಕೊಡ್ಲಿಲ್ಲ ಅಂತಂದ್ರೆ ನಾವು ಇವತ್ತು ಸುಮ್ಮನೆ ಸಮಾಧಾನವಾಗಿ ಬಂದಿದ್ದೀವಿ. ನಾಳೆ ದಿನ ದೊಡ್ಡ ಮಟ್ಟಕ್ಕೆ ಹೋರಾಟದಲ್ಲಿ ಬರ್ತೀವಿ ಸರ್. ತುಂಬಾ ಹೋರಾಟ ಮಾಡ್ಬೇಕಾಗುತ್ತೆ ಇದ್ರ ಬಗ್ಗೆ. ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಸರ್. ಇಲ್ಲಿ ಒಂದೇ ಜಾತಿ ಇಲ್ಲ, ಇಲ್ಲಿ ಎಲ್ಲಾ ಜಾತಿ ಇದೆ.
ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ರಾಜ್ಯಾಧ್ಯಕ್ಷರಾದಂಥ ನಮ್ಮೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ದಲಿತರ ಧ್ವನಿಯಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣ ಅಂತೇಜ್ ಅವರ ಒಂದು ನೇತೃತ್ವದಲ್ಲಿ ನಾನು CM Nanjundappa Paswan, Bengaluru ವಿಭಾಗೀಯ ಸಂಯೋಜಕನಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾವು ಎಲ್ಲಿ ನಮಗೆ ಅನ್ಯಾಯ ಆಗಿದೆ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ನ್ಯಾಯ ಕೊಡಿಸುವಂಥದ್ದು, ಮತ್ತು ಯಾರು ಬಡವರಿದ್ದಾರೆ, ಯಾರು ನಿವೇಶನಗಳಿಲ್ಲದೆ ಇರ್ತಾರೆ, ಮತ್ತು ಯಾರಿಗೆ ಜಮೀನಿಲ್ಲದೆ ಇರ್ತಾರೆ ಅಂಥ ಕಡೆ ನಾವೆಲ್ಲ ಹೋಗಿ ಹೋರಾಟಗಳನ್ನು ಮಾಡಿ ಬಡವರಿಗೆ ನಾವು ನಿವೇಶನಗಳು ಕೊಡಿಸೋಂಥದ್ದು, ಬಡವರಿಗೆ ಜಮೀನು ಕೊಡಿಸೋಂಥ ಕೆಲಸವನ್ನು ನಾವು ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ನಾವು ಮಾಡ್ತಾಯಿದ್ದೀವಿ. ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಕೂಡ ನಾವು ಮಾಡ್ತಾಯಿದ್ದೀವಿ. ಇವತ್ತೇನು ಮಾಲೂರು ತಾಲೂಕು ಹುಲಿಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಹುಲಿಮಂಗಲ ಗ್ರಾಮ ಮತ್ತು ಸೀತನಾಯಕನಹಳ್ಳಿ ಗ್ರಾಮದಲ್ಲಿ ಏನು ಸರ್ವೆ ನಂಬರ್ಗಳನ್ನು ನಾವು ಇವತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಚಿವರುಗಳಿಗೆ, ಶಾಸಕರುಗಳಿಗೆ ನಾವು ಕೊಟ್ಟಿದ್ದೀವಿ. ಅದನ್ನು ಕಾರ್ಯಗತ ಮಾಡಬೇಕು, ಬಡವರಿಗೆ ನಿವೇಶನ ಕೊಡಬೇಕು ಅಂತೇಳಿ ನಾವು ರಾಜ್ಯ ಮುಖ್ಯಮಂತ್ರಿಗಳಲ್ಲೂ ಮತ್ತು ಉಪಮುಖ್ಯಮಂತ್ರಿಗಳಲ್ಲೂ ಮತ್ತು ಕಂದಾಯ ಸಚಿವರಲ್ಲೂ ನಾನು ಮತ್ತು ಗ್ರಾಮೀಣ ಪಂಚಾಯತ್ ರಾಜ್ ಸಚಿವರಾದಂಥ ನಮ್ಮ ಪ್ರಿಯಾಂಕ ಖರ್ಗೆಯವ್ರಿಗೂ ಕೂಡ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ. ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಾಲೂಕು ಅಧಿಕಾರಿಗಳಿಗೂ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಖಂಡಿತವಾಗಿ ಈ ನಮ್ಮ ಹೋರಾಟವನ್ನು ನೀವು ಸ್ಥಗಿತಗೊಳಿಸಬೇಕಾದ್ರೆ ನಮ್ಮ ಬೇಡಿಕೆಗಳನ್ನು ನೀವು ಈಡೇರಿಸ್ಕೊಡ್ಬೇಕು, ಬಡವರಿಗೆ ನಿವೇಶನ ಕೊಡಬೇಕು, ಬಡವರಿಗೆ ಜಮೀನು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಮಲ್ಲಿ ಒತ್ತಾಯಿಸ್ತಾ ಇದ್ದೇನೆ. ಜೈ ಭೀಮ್.
ಕೋಲಾರ ಜಿಲ್ಲಾ ಸಂಯೋಜಕರು ಅಮರೇಶ ವಿ ಎಸ್ ಅಗ್ರಹಾರ. ಎಲ್ಲ ಕಡುಬಡವರಿಗೂ ನಿವೇಶನ ಕೊಡೋ ತನಕ ಎಲ್ಲ ಅಧಿಕಾರಿಗಳು ಡಿಮ್ಯಾಂಡ್ ಇಕ್ಕಿದೆ. ಲಾಸ್ಟ್ ತನಕ ನಾವು ಇದನ್ನ ದೊಡ್ಡ ಹೋರಾಟ ತನಕ ತಗೊಂಡೋಗ್ತೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಯೋಜಕ ಇದ್ದೀನಿ, ಯಲವಳ್ಳಿ ಗ್ರಾಮ ನಮ್ಮದು. ಅವರು ಒಪ್ಕೊಂಡಿದ್ದಾರೆ, ನಾವು ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಆಶ್ವಾಸನೆ ಈಡೇರೋವರೆಗೂ ನಾವು ಕಾಯ್ತೀವಿ. ಒಂದು ವೇಳೆ ಈಡೇರಲಿಲ್ಲ ಅಂದರೆ ನಾವು ಮುಂದಿನ ಹಂತದಲ್ಲಿ ಹೋರಾಟಗಳನ್ನು ಮಾಡ್ತೀವಿ.
ನಾನು CM Ashok ಅಂತ ಜಿಲ್ಲಾ ರೈತ ಸಂಘದ ಅಧ್ಯಕ್ಷನಿದ್ದೀನಿ. ಸೊ ಬೆಂಬಲಿತ ನಮ್ಮ ಗುರುಗಳಾದಂಥ ಅಶ್ವಥ್ ನಾರಾಯಣ್ ಸರ್ ಅವರ ಒಂದು ಏನು ಈ ಅಕ್ಕಪಕ್ಕ ಮಾಲೂರು ತಾಲೂಕಿನ ಆಜುಬಾಜು ಜನಕ್ಕೆ ಅನ್ಯಾಯ ಆಗಿದೆ, ಆ ಅನ್ಯಾಯದ ಪರವಾಗಿ ಹೋರಾಟಕ್ಕೆ ಮುಂದಾದಂಥ ಒಂದು ಅಶ್ವಥ್ ನಾರಾಯಣ್ ಅವರ ಬೆಂಬಲಿತವಾಗಿ ಸತಿ ಮತ್ತು ಇದನ್ನು ಅನುಕೂಲ ಮಾಡಿಕೊಡ್ಬೇಕಾಗಿ ಸರ್ಕಾರಕ್ಕೆ ಅತಿ ಶೀಘ್ರದಲ್ಲೇ ನೀವು ಈ ಮನವಿಯನ್ನು ಅವರಿಗೆ ತಲುಪಿಸ್ಬೇಕಾಗಿ, ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ನಾವು ಒಂದು ಸಮಾಜ ಸೇವಕರಾಗಿ ನಾವು ಇದ್ದೀರಿ. ಸುತ್ತಮುತ್ತಲಿನ ಕಡುಬಡವರಿಗೆ ನಿವೇಶನ ಕೊಡಬೇಕಂತ ಒಂದು ಡಿಮ್ಯಾಂಡ್ ಇಟ್ಟಿದ್ರಿ. ಮತ್ತು 4-4 ವರ್ಷದಿಂದ ನಾವು ಪ್ರಾರಂಭದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ರಿ, ಮನೆಗಳು ಕೊಟ್ಕೊಂಡು ಬಂದಿದ್ರಿ. ಕೊನೆವರೆಗೂ ಈಗವರೆಗೂ ನಾವು ಹೋರಾಟ ಮಾಡ್ತೀರಿ ಅನ್ನೋ ಒಂದು.
ನಮ್ಮ ಹೆಸರು ಬಂದು ಮುಜೀರ್ ಅಹಮದ್. ಬಡವರ ಪರವಾಗಿ ಒಂದು ಜಮೀನು ಸೈಟ್ ಬಗ್ಗೆ ಒಂದು ಹೋರಾಟ ಮಾಡಿದೆ. ಅದಕ್ಕೆ ಇವತ್ತು ನಮ್ಮ DC SC madam ಅವ್ರಿಗೆ ಮನವಿ ಕೊಡೋಕೆ ನಾವು ಎಲ್ಲ ಆಗಮಿಸಿದ್ದೀನಿ. ಬಟ್ ಇದರಲ್ಲಿ ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತಜ ಅವರ ನೇತೃತ್ವದಲ್ಲಿ ಇದರಲ್ಲಿ ಯಾವುದು ಜಾತಿ ಪಾತಿ ಭೇದ ಭಾವ ಇಲ್ಲ.